ಸನಾತನ ಧರ್ಮದಲ್ಲಿ ಮರಗಿಡಗಳಿಗೂ ದೇವರ ಸ್ಥಾನವಿದೆ. ನಮ್ಮ ದೇಶದ ಪ್ರತಿಯೊಂದು ಮನೆಯ ಅಂಗಳದಲ್ಲಿಯೂ ಜನರು ಪ್ರತಿದಿನ ನೀರನ್ನು ಅರ್ಪಿಸಿ ಪೂಜಿಸುವ ಒಂದು ಸಸ್ಯವಿದೆ. ಹೌದು, ಅದೇ ತುಳಸಿ ಗಿಡ. ತುಳಸಿ ಒಂದು ಸಸ್ಯವಾಗಿದ್ದು ಅದರಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಎಂದು ನಂಬಲಾಗಿದೆ. ಪ್ರತಿ ಮನೆಯಲ್ಲೂ ತುಳಸಿ ಗಿಡವನ್ನು ಇಡುವುದು ಮಂಗಳಕರ ಎಂದು ಜನರು ನಂಬಿದ್ದಾರೆ. ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕುವುದರಿಂದ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಸಂತೋಷವನ್ನು ತರುತ್ತದೆ. ಸನಾತನ ಧರ್ಮದಲ್ಲಿ ಇದನ್ನು ಹೇಳಲಾಗಿದೆ. ಆದರೆ ತುಳಸಿ ಗಿಡಕ್ಕೆ ಕೆಲವು ದಿನ ಮಾತ್ರ ನೀರು ಹಾಕುವಂತಿಲ್ಲ. ಯಾಕಂದ್ರೆ ಆ ದಿನಗಳು ನಿಮ್ಮ ಜೀವನದಲ್ಲಿ ದುರದೃಷ್ಟವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡವನ್ನು ಮಂಗಳಕರ ಸಂಕೇತವೆಂದು ಹೇಳಲಾಗುತ್ತದೆ. ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಸಕಾರಾತ್ಮಕತೆ ಮತ್ತು ಸಂತೋಷವನ್ನು ತರಲು ಪ್ರತಿದಿನ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ ಎಂಬ ನಂಬಿಕೆ ಇದೆ. ಆದರೆ ಭಾನುವಾರ ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ಭಗವಾನ್ ವಿಷ್ಣುವಿನ ತಾಯಿ ತುಳಸಿ ಪ್ರಿಯಳು ಎಂದು ನಂಬಲಾಗಿದೆ. ತುಳಸಿಯ ತಾಯಿಯು ಭಾನುವಾರದಂದು ಭಗವಾನ್ ವಿಷ್ಣುವಿಗೋಸ್ಕರ ನಿರ್ಜಲ ವ್ರತವನ್ನು ಆಚರಿಸುತ್ತಾರೆ. ನೀರನ್ನು ಅರ್ಪಿಸುವುದು ಅವಳ ಉಪವಾಸವನ್ನು ಮುರಿಯುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಭಾನುವಾರದಂದು ತುಳಸಿಗೆ ನೀರನ್ನು ಅರ್ಪಿಸಲಾಗುವುದಿಲ್ಲ. ಏಕಾದಶಿಯಂದು ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ಯಾಕೆಂದರೆ ಏಕಾದಶಿ ದಿನವನ್ನು ಭಗವಾನ್ ವಿಷ್ಣುವಿನ ನೆಚ್ಚಿನ ದಿನವೆಂದು ಪರಿಗಣಿಸಲಾಗುತ್ತದೆ. ತಾಯಿ ತುಳಸಿ ಕೂಡ ಈ ದಿನವನ್ನು ತುಂಬಾ ಇಷ್ಟಪಡುತ್ತಾರೆ. ತುಳಸೀಜಿ ದೇವುತನಿ ಏಕಾದಶಿಯಂದು ಸಾಲಿಗ್ರಾಮವನ್ನು ವಿವಾಹವಾದರು. ಪ್ರತಿ ಏಕಾದಶಿಯಂದು ತುಳಸಿ ಮಾತೆಯು ವಿಷ್ಣುವಿಗಾಗಿ ನೀರನ್ನು ತೆಗೆದುಕೊಳ್ಳದೆ ಉಪವಾಸವನ್ನು ಆಚರಿಸುತ್ತಾರೆ. ಹಾಗಾಗಿ ಏಕಾದಶಿಯಂದು ತುಳಸಿಗೆ ನೀರನ್ನು ಅರ್ಪಿಸಬಾರದು ಎಂದು ಹೇಳಲಾಗುತ್ತದೆ. ಹಾಗೆಯೇ ತುಳಸಿ ಎಲೆಗಳನ್ನು ಒಡೆಯಬೇಡಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ಸಿಗುವುದಿಲ್ಲ ಮತ್ತು ಜೀವನದಲ್ಲಿ ನಕಾರಾತ್ಮಕತೆ ಬರುತ್ತದೆ. ಒಂದು ವೇಳೆ ಮಾಡಿದ್ರೆ ತುಳಸಿ ಗಿಡವು ಒಣಗಿ ಹೋಗುತ್ತದೆ.
Thank you for watching. Please support and subscribe my channel See Samaya. Thank you.